ಜೈ ಶ್ರೀರಾಮ್. ಸೂಪರ್ ಕ್ಯೂಟ್ ಆಗಿರೋ ಹನುಮಂತರ ನಿಜವಾದ ಹೆಸರು ಗೊತ್ತಾ ನಿಮಗೆ? ನೀವು ಹನುಮಾನರ ಭಕ್ತರಾಗಿದ್ದಲ್ಲಿ ನಿಮಗೆ ಗೊತ್ತಿಲ್ಲದೆ ಇರಲಿಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಗೊತ್ತಿದೆ ಅಲ್ವಾ? ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡೋ ಮೊದಲೇ ಕಮೆಂಟ್ ಆ್ಯಂಡ್ ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ ಕೇಸ್ ನಿಮಗೆ ಗೊತ್ತಿಲ್ಲ ಅಂದರೆ ನೋ ವರೀಸ್, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹನುಮಂತರ ನಿಜವಾದ ಹೆಸರು ಸುಂದರ ಅಂತ. ಯಾಕೆಂದರೆ ಅವರು ಸೂಪರ್ ಕ್ಯೂಟ್ ಆಗಿದ್ದರು. ಅವರ ತಂದೆ ಹೆಸರು ಕೇಸರಿ, ಅವರು ವಾನರ ಸಾಮ್ರಾಜ್ಯದ ರಾಜರಾಗಿದ್ದರು. ಅಮ್ಮನ ಹೆಸರು ಅಂಜನಾ. ಸೊ ಅವರನ್ನು ಆಂಜನೇಯ ಅಂತ ಕರೀತಾರೆ. ಬಟ್ ಅವರ ಜನ್ಮನಾಮ ಸುಂದರ ಅಂತ. ಅದಕ್ಕೆ ರಾಮಾಯಣದ ಬೇರೆ ಬೇರೆ ಅಧ್ಯಾಯದಲ್ಲಿ ಉಲ್ಲೇಖವಿದೆ. ಹನುಮಾನರು ಭಾರತದಿಂದ ಲಂಕೆಗೆ ಹೋಗಿದ್ದರು, ಅದಕ್ಕೆ ಅದನ್ನು ಸುಂದರಕಾಂಡ ಅಂತ ಕರೀತಾರೆ. ಅಂದರೆ ಸುಂದರನು ಮಾಡಿರೋ ಒಳ್ಳೆಯ ಕಾರ್ಯ ಅಂತ. ಆದರೆ ಅವರಿಗೆ ಸುಂದರನಿಂದ ಹನುಮಾನ್ ಅಂತ ಹೇಗೆ ಹೆಸರು ಬಂತು? ಸಂಸ್ಕೃತದಲ್ಲಿ ನಮ್ಮ ಮುಖದ ಜಾಲೈನನ್ನು ಹನು ಅಂತ ಕರೀತಾರೆ. ನಮಗೆಲ್ಲರಿಗೂ ಗೊತ್ತು, ಬಾಲ ಹನುಮಂತರು ಸೂರ್ಯನನ್ನು ಹಣ್ಣೆಂದು ತಿಳಿದು ತಿನ್ನಲು ಹೋಗುತ್ತಾರೆ. ಆ ಸಮಯದಲ್ಲಿ ಇಂದ್ರದೇವನು ತನ್ನ ವಜ್ರಾಯುಧದಿಂದ ಬಾಲ ಹನುಮಂತ ಅಥವಾ ಬಾಲಸುಂದರನ ಮುಖದ ಜಾಲೈನ್ಗೆ ಜೋರಾಗಿ ಹೊಡೆಯುತ್ತಾನೆ. ಅದಕ್ಕೆ ಸುಂದರನ ಮುಖವು ಊದಿಕೊಳ್ಳುತ್ತದೆ. ಅದಕ್ಕೆ ಅವರಿಗೆ ಸುಂದರನಿಂದ ಹನುಮಾನ್ ಅಂತ ಹೆಸರು ಬಂತು. ನಿಮಗೆ ಇಷ್ಟವಾದ ಹೆಸರು ಯಾವುದು ಹಾಗಾದ್ರೆ? ಸುಂದರನ ಅಥವಾ ಹನುಮಾನರ? ಕಮೆಂಟ್ ಮಾಡಿ. ಧನ್ಯವಾದ.